ಲೇ ಪಾಪ, ಪಾಪ, ಇದ್ಯಾಕ್ಲ ಹಿಂಗ್ ಕುತ್ಕೊಂಡಿ ಇಲ್ಲಿ? ಆ, ಸಾಲಿಗೇನ ಒತ್ತಾಗಿಲ್ವೇನು? ಯೋಟತ್ತಾತು ಅಲ್ಲ, ಆ, ಇನ್ನೂ ರೆಡಿ ಆಗ್ದಂಗ್ ಹಿಂಗೆ ಕುತ್ಕೊಂಡಿಯಲ್ಲ. ಆ, ಎದ್ ಬಾ. ಗಡ ಗಡ ರೆಡಿ ಆಗಿ ಉಣ್ಣಕ್ ಮಾಡಿದೀನಿ, ಉಂಡ್ಬಿಟ್ಟು ಹೋಗು. ನಾನಿವತ್ತು ಶಾಲೆಗೆ ಹೋಗಕ್ಕಿಲ್ಲ. ಶಾಲೆಗೆ ಹೋಗಕ್ಕಿಲ್ಲ ಯಾಕ್ಲಾ? ನಾನೇನಾರು ಇವತ್ತು ಶಾಲೆಗೆ ಹೋದ್ರೆ ಮೇಷ್ಟ್ರು ನನ್ನ ಹೊಡಿತಾರೆ, ಅದಕ್ಕೆ ನಾನು ಹೋಗಲ್ಲ ಇವತ್ತು. ಮೇಷ್ಟ್ರು ಹೊಡಿತಾರೆ? ಅದ್ಯಾಕೆ ಹೊಡಿತಾರೆ ಮೇಷ್ಟ್ರು ನಿನ್ನ ಸುಮ್ ಸುಮ್ನೆಯ? ಅಮ್ಮ, ಅದು ಮತ್ತೆ ನಾನು ಶಿವರಾತ್ರಿ ಹಬ್ಬಕ್ಕೆ ರಜಾ ಕೊಟ್ಟಿದ್ರಲ್ಲ ಮೇಷ್ಟ್ರು, ಅವಾಗ ಬರೆಯಕ್ಕೆ ಎಷ್ಟೊಂದು ಕೊಟ್ಟಿದ್ರು. ನಾನು ಏನು ಬರ್ದೇ ಇಲ್ಲ ಕಣಮ್ಮ. ಈಗ ಏನಾರು ನಾನು ಸ್ಕೂಲಿಗೆ ಹೋದ್ರೆ ಮೇಷ್ಟ್ರು ಬರ್ದಿರೋದೆಲ್ಲ ತೋರ್ಸು ಅಂತಾರೆ. ನಾ ಎಲ್ಲಿಂದ ತೋರಿಸ್ಲಿ? ಅವಾಗ ಮೇಷ್ಟ್ರು ನಾನು ಬರ್ದಿಲ್ಲ ಅಂತ ಹೇಳಿ ರೂಲ್ ದೊಣ್ಣೆ ತಗೊಂಡು ಎಗ್ಗ ಮೊಗ್ಗ ಬಾರಿಸ್ತಾರೆ ಕಣಮ್ಮ. ಅದಕ್ಕೆ ನಾನು ಇವತ್ತು ಸ್ಕೂಲಿಗೆ ಹೋಗಲ್ಲ. ವಾ, ಅದಕ್ಕೆ ನಿಂಗೆ ಅಳ್ಕೊಂಡ್ ಕುತ್ಕೊಂಡಿರೋದು? ಯಾಕೆ ಯಾಕೆ ಬರ್ಲಿಲ್ಲ? ಬರಿಬೇಕಾಗಿತ್ತಾನೆ. ಆ, ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡು ಹೋದೆಲ್ಲ ಹುಡುಗರ ಜೊತೆ ಸುತ್ತಾಡಿಯಕ್ಕೆ, ಮನೆ ಕುತ್ಕೊಂಡ್ ಬರ್ಕನಕ್ಕೆ ಏನಾಗಿತ್ತು? ಮೊನ್ನೆ ರಜೆ ಇತ್ತಲ್ಲ, ಇನ್ನೊಂದ್ ದಿನ ರಜೆ ಐತೆ, ಆಮೇಲೆ ಬರ್ದಾತು ಬಿಡು ಅಂತ ಸುಮ್ಮನಾದೆ. ಆಮೇಲೆ ಇನ್ನೊಂದ್ ದಿನ ರಜೆದಾಗೆ ರಾತ್ರಿ ಬರ್ಕನಂತೆ ಬಿಡು ಅಂತ ಮತ್ತೆ ಸುಮ್ಮನಾದೆ. ಆಮೇಲೆ ನೀನು ಊಟ ಕೊಟ್ಟೆಲ್ಲ, ಹಬ್ಬದೂಟನ ಉಂಡ ಮೇಲೆ ಬರ್ಕನನ ಅಂತ ಕುತ್ಕೊಂಡಿದ್ನ್ಯಾ. ಹಂಗೆ ಬರಿತಾ ಬರಿತಾ ನಿದ್ದೆ ಬಂದ್ಬಿಡ್ತು ಕಣಮ್ಮ, ಹಂಗೆ ಮಕ್ಕಂಬಿಟ್ಟೆ. ಈಗ ಏನು ಬರ್ದಿಲ್ಲ. ನಾ ಹೆಂಗ್ ಹೋಗ್ಲಿ ಸ್ಕೂಲಿಗೆ, ನೀನೇ ಹೇಳು. ಆ, ತಿಂದ್ಬಿಟ್ನಂತೆ ಹಬ್ದೂಟನ, ನಿದ್ ಬಂದ್ಬಿಡ್ತಂತೆ, ಮಕ್ಕಂಬಿಟ್ನಂತೆ. ಆ, ನಿನಗೆ ಅರಿವಿರ್ಲಿಲ್ಲ? ನಾಳೆ ಮೇಷ್ಟ್ರು ಕೇಳ್ತಾರೆ, ನಾನು ಬರ್ಕೊಂಡು ಹೋಗ್ಬೇಕು ಅನ್ನೋದು. ಮಕ್ಕಂಬಿಟ್ನಂತೆ ಗಡತ್ತಾಗಿ. ಮತ್ತೆ ನೀನ್ ಬೇಡ ಬೇಡ ಅಂದ್ರೂನು ಹಂಗೆ ಊಟ ಹಂಗೆ ತಟ್ಟೆ ತುಂಬ ಒಟ್ಬಿಟ್ಟೆ. ಮತ್ತೆ ಹೊಟ್ಟೆ ತುಂಬ ತಿಂದ್ರೆ ಏನಾಗತ್ತೆ? ಮತ್ತೆ ಆಟ ತಿಂದ್ರೆ ಚೆನ್ನಾಗಿ ನಿದ್ದೆ ಎಳೀತು, ಮಕ್ಕಂದೆ. ಈಗ ನನಗೆ ಬೈತೀಯಲ್ಲಮ್ಮ ನೀನು. ಬೈಯಕ್ಕಿಲ್ವೇನ್ಲ ಮತ್ತೆ? ಓ, ಅವತ್ತು ಸ್ಕೂಲಿಂದ ಬಂದಾಗ್ಲೇ ಅವತ್ತು ಸಾಯಂಕಾಲ ಬರ್ಕನಕ್ ಬರ್ಲಿಲ್ವೇ? ಆ, ಎಲ್ಲ ಬರ್ದ್ ಮುಗ್ಸಿಟ್ಟಿದ್ರೆ ಆಮೇಲೆ ರಜೆ ಮುಗಿದ್ಮೇಲೆ ಸ್ಕೂಲಿಗೆ ಹೋಗಕ್ ಬರ್ತಿದ್ದಿಲ್ವೇ? ಆ, ಬಂದಾಗ ಹಂಗೆ ಸ್ಕೂಲಿಂದ ಬಂದ ತಕ್ಷಣ ತಕ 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 ಕುಣಿಯಕ್ ಹೋಗ್ಬಿಡ್ತಾನೆ. ಆಮೇಲೆ ಕುಣ್ದಾಡ್ಕೊಂಡ್ ಬಂದು ತಿಂದ್ಬಿಟ್ಟು ಮಕ್ಕಂಬಿಡ್ತಾನೆ. ಆ, ಮತ್ ರಜೆ ಇದ್ದಾಗ ಕುತ್ಕೊಂಡ್ ಬರ್ಕಂದಿ, ಅವಾಗೂ ಇಲ್ಲ. ಅವಾಗೂ ಹುಡುಗರ ಜೊತೆ ಹೋಗಿ ಸುತ್ತಾಡಕ್ಕೂ ತಕ ತಕ ಕುಣಿತೀಯ. ಆ, ಈಗ ಏನು ಬರ್ದಿಲ್ಲ, ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಕಿಸ್ಕೊಂಡ್ ಕುತ್ಕೊಂಡಿಯ. ಆ. ನಾನಿವತ್ತು ಸ್ಕೂಲಿಗೆ ಹೋಗಲ್ಲ ಅಂದ್ರೆ ಹೋಗಕ್ಕಿಲ್ಲ. ಹೋಗು, ಆ ಮೇಷ್ಟ್ರ ಹತ್ರ ಯಾರು ಒದೆ ತಿಂತಾರೆ? ನಾನು ಇವತ್ತು ಒಂದಿನ ಹೋಗಕ್ಕಿಲ್ಲ, ನಾಳೆ ಹೋಗ್ತೀನಿ. ಏನು ಆಗಲ್ಲ, ಹೋಗು. ಮೇಷ್ಟ್ರಿಗೆ ಹೇಳು, ನನಗೆ ಹುಷಾರಿರ್ಲಿಲ್ಲ ಮೇಷ್ಟ್ರೆ, ಅದಕ್ಕೆ ಬರೆಯಕ್ ಆಗ್ಲಿಲ್ಲ, ನಾಳೆ ಬರ್ಕೊಂಬಂದು ತೋರಿಸ್ತೀನಿ ಅಂತ ಹೇಳು. ಅವ್ರು ಏನು ಮಾಡಕ್ಕಿಲ್ಲ, ಹೋಗು ಹೋಗು. ಸ್ಕೂಲ್ ಬಿಟ್ಟು ಹಿಂಗ್ ಮನೆ ಕುತ್ಕೊಂಬಾರ್ದು.
ನೀನ್ ಹೇಳ್ತೀಯ ಏನು ಮಾಡಕ್ಕಿಲ್ಲ ಹೋಗು ಅಂತಂದು. ಅವ್ರೇ ನೀನ್ ಹೇಳ್ದಂಗೆಲ್ಲ ಆತ್ ಬಿಡು, ನಾಳೆ ಬರ್ಕೊಂಬಂದ್ ತೋರ್ಸಂತೆ ಅಂತ ಹೇಳಲ್ಲ ಕಣಮ್ಮ. ಚೆನ್ನಾಗಿ ರೂಲ್ ದೊಣ್ಣೆ ತಗೊಂಡು ಹಂಗೆ ಬಡ್ಡನ ಹೊಡಿತಾರೆ ಹಿಂದೆ. ಅದೇ ತಿನ್ನ ನಾನು. ನೀನ್ ಹೇಳ್ದಂಗೆ ಏನಾರು ನನಗೆ ಹೋಗಿ ಹೇಳಿದ್ರೆ ಆಟೆ ನನ್ ಕತೆ. ನಾನಂತೂ ಹೋಗಕ್ಕಿಲ್ಲ ಅವತ್ತು. ನಿನಗೇನ್ ಗೊತ್ತು ನಮ್ಮ ಮೇಷ್ಟ್ರ ಬಗ್ಗೆ?
ಲೇ, ಮತ್ತಿನ್ನೇ ಇವತ್ತು ಹೋಗ್ಲಿಲ್ಲ ಅಂದ್ರೆ ಮತ್ ನಾಳೆ ಇನ್ನೂ ಬೈಯಕ್ಕಿಲ್ವೇ ಮೇಷ್ಟ್ರು?
ಹಂಗೇನಿಲ್ಲ. ನಾನ್ ಮೇಷ್ಟ್ರಿಗೆ ಹೇಳ್ತೀನಿ, ಇವತ್ತಷ್ಟೇ ಅವ್ರು ಹೋಮ್ವರ್ಕ್ ಕೇಳೋದು, ರಜದ ಹೋಮ್ವರ್ಕ್ ಎಲ್ಲಿ ಅಂತಂದು. ಇವತ್ತೆಲ್ಲರೂ ತೋರ್ಸಿರ್ತಾರ, ನಾಳೆ ಏನು ಕೇಳಲ್ಲ ಅಲ್ಲ, ಎಲ್ಲರೂ ತೋರ್ಸಿರ್ತಾರಲ್ಲ ಅದಕ್ಕೆ. ಅವಾಗ ನಾಳೆ ಹೋದ್ರೆ ಬೇರೆ ಇವತ್ತೇನ್ ಬರೆಯಕ್ ಕೊಟ್ಟಿರ್ತಾರಲ್ಲ ಅದನ್ನಷ್ಟೇ ಕೇಳ್ತಾರೆ. ಅದಕ್ಕೆ ನಾನು ಇವತ್ತು ಹೋಗಲ್ಲ ಕಣಮ್ಮ.
ಲೇ, ಯೋನಾಗಕ್ಕಿಲ್ಲ, ಹೋಗ್ ಬಾರ್ಲ. ಯೋನು ಮಾಡಕ್ಕಿಲ್ಲ ಮೇಷ್ಟ್ರು. ಹಬ್ಬಿತ್ತು ಸರ್, ಹಿಂಗೆ ನಾನು ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗಿದ್ದೆ, ಜಾಗರಣೆ ಎಲ್ಲ ಮಾಡ್ದೆ, ಹಂಗಾಗಿ ನನ್ ಕೈಲಿ ಬರೆಯಕ್ಕಾಗಿಲ್ಲ ಅಂತ ಹೇಳ. ಅವ್ರು ಏನ್ ಮಾಡಕ್ಕಿಲ್ಲ, ಹೋಗ್ಲಾ.
ನೀನು ಹೇಳ್ದಂಗೆ ಹಬ್ಬ ಮಾಡ್ದೆ ಸರ್, ಜಾಗರಣೆ ಮಾಡ್ದೆ, ನನ್ ಕೈಲಿ ಬರೆಯಕ್ಕಾಗಿಲ್ಲ ಅಂತ ಹೇಳಿದ್ರೆ ಆಟೆ ಕತೆ ಆಮೇಲೆ. ನೀನ್ ನೋಡಿ ಹೆಂಗ್ ಹೇಳ್ಕೊಡ್ತೀಯ. ಮೇಷ್ಟ್ರು ಅದ್ನೆಲ್ಲ ಏನ್ ಕೇಳಕ್ಕಿಲ್ಲ. ಹಬ್ಬಿತ್ತು ಅದಿತ್ತು ಅಂತಂದು. ಅವ್ರು ಏನ್ ಹೇಳಿರ್ತಾರ ಅದನ್ನ ಬರ್ಕೊಂಡು ಹೋಗ್ಬೇಕ್ ಕಣಮ್ಮ.
ಲೋ ಮಂಜ, ಯಾಕ್ಲಾ ಸ್ಕೂಲಿಗೆ ಬರಲ್ವೇನ್ಲ? ಇನ್ನೂ ರೆಡಿ ಆಗಿಲ್ಲ, ಒತ್ತಾತು ಕಣ್ಲ, ಬಾರ್ಲಾ.
ನೋಡು, ಅವನೆಲ್ಲ ಸ್ಕೂಲಿಗೆ ರೆಡಿ ಆಗಿ ಬಂದಾನೆ. ನೀನ್ ಇನ್ನು ಹಿಂಗೆ ಕುತ್ಕೊಂಡಿಯಲ್ಲ. ಅವ್ನ್ ಬರಲ್ಲಂತೆ ಕಣ್ಲ ಇವತ್ತು. ಅದೇನೋ ಬರೆಯಕ್ ಕೊಟ್ಟಿದ್ರಂತಲ್ಲ, ಬರ್ದಿಲ್ವಂತೆ ಅವನು. ನೀನೆಲ್ಲ ಬರ್ದಿ ಏನು?
ವಾ, ಹೌದೇನ್ಲ ಮಂಜ, ಯಾಕ್ಲ ಬರ್ದಿಲ್ಲ? ನಾನೆಲ್ಲ ರಾತ್ರಿನೇ ಬರ್ದ್ನಪ್ಪ. ನಾನ್ ರಾತ್ರಿ ಎಲ್ಲ ಮುಗಿಸೇ ಮಕ್ಕಂದೆ. ಆಮೇಲೆ ಗೊತ್ತಲ್ಲ, ಬರಲಿಲ್ಲ ಅಂದ್ರೆ ಶಂಕರಪ್ಪ ಮೇಷ್ಟ್ರು ಹೆಂಗ್ ಹೊಡಿತಾರೆ ಅಂತ ಹೇಳಿ, ಅದಕ್ಕೆ ನಾನು ರಾತ್ರಿನೇ ಬರ್ದ್ನಪ್ಪ. ನೀನ್ ಬರ್ದಿಲ್ವೇ?
ಅವನೆಲ್ಲ ಬರೀತಾನೆ? ರಾತ್ರಿ ಚೆನ್ನಾಗಿ ತಿಂದ್ಬಿಟ್ಟು ಗಡತ್ತಾಗಿ ನಿದ್ದೆ ಮಾಡಿದಾನೆ, ನಿದ್ದೆ ಬಂತು ಅಂತ ಹೇಳಿ. ಈಗ ಬೆಳಗ್ಗೆ ಎದ್ದು ಕುತ್ಕೊಂಡಾನೆ, ಮೇಷ್ಟ್ರು ಹೊಡಿತಾರೆ, ನಾನು ಬರ್ದಿಲ್ಲ, ನಾನು ಅದಕ್ಕೆ ಇವತ್ತು ಶಾಲೆಗೆ ಹೋಗಕ್ಕಿಲ್ಲ ಅಂತ ಹೇಳಿ.
ನಾನ್ ಶಾಲೆಗೆ ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ ಆಟೆ.
ಅವ್ನ್ ಬರ್ದಿಲ್ವೇನ್ಲ? ನೋಡವ್ನ ಹೆಂಗ್ ಬರ್ತಾನೆ. ನಿನ್ ಜೊತೆಗೆ ತಿರ್ಗಾಡ್ತಾನೆ, ಸುತ್ತಾಡ್ತಾನೆ, ಎಲ್ಲದೂ ಮಾಡ್ತಾನೆ. ಆಮೇಲೆ ನೋಡು, ಹೋಗ್ ಬಂದು ಎಲ್ಲ ಬರೆಯಕ್ ಹೆಂಗ್ ಕೊಟ್ರ ಅದನ್ನೆಲ್ಲ ಬರ್ಕಂದನಿ. ಅವ್ನ್ ಯೋಟ್ ಬುದ್ಧಿವಂತ ಆಗಿದಾನ ನೋಡು. ನೀನು ಅವನ್ ಜೊತೆಗೆ ಸುತ್ತ ರೀತಿಯಲ್ಲ, ನಿನಗೆ ಬುದ್ಧಿ ಇಲ್ವಾ ನಿನಗೆ? ಬರೆಯಕ್ ಕೊಟ್ಟದ್ದನ್ನು ಬರೀಬೇಕು ಅಂತಂದು.
ಅವನಿಗೆ ನಿದ್ದೆ ಬಂದಿಲ್ಲ, ಬರ್ದಾನೆ. ನನಗೆ ನಿದ್ದೆ ಬಂತು, ಅದಕ್ಕೆ ನಾನು ಹಂಗೆ ಮಕ್ಕಂದೆ. ಈಗ ಅದಕ್ಕೆ ಏನ್ ಮಾಡ್ಲಿ ನಾನು? ಅವನ್ ಬರ್ದಾನೆ ಅಂತ ಹೇಳ್ಬಿಟ್ಟು ನನಗೆ ಯಾಕೆ ಬೈತಾ ಇದೀಯ?
ಅವನ್ ಬರ್ದಾನೆ, ನಿನಗೆ ಯಾಕೆ ಬೈತಿದೀಯಾ ಅಂತಂದ್ರೆ, ನಿನಗೆ ಗೊತ್ತಾಗಲ್ವೇ? ಮೇಷ್ಟ್ರು ಹೊಡಿತಾರಪ್ಪ, ಬೈತಾರೆ, ನಾನ್ ಬರ್ಕೊಂಡು ಹೋಗ್ಲಿಲ್ಲ ಅಂದ್ರೆ. ನಿನಗೆ ಆ ಭಯ ಹೆದ್ರಿಕೆ ಇದ್ದಿದ್ರೆ ರಾತ್ರಿನೇ ಬರೀತಿದ್ದೆ ನೀನು. ಇಲ್ಲ ಸ್ಕೂಲಿಂದ ಅವತ್ ಬಂದೆಲ್ಲ ಅವತ್ತೇ ಬರ್ಕಂತಿದ್ದೆ. ಆ ಭಯ ಹೆದ್ರಿಕೆ ಏನು ಇಲ್ದಂಗ ಆಗೈತ್ ನಿನಗೆ, ಅದಕ್ಕೆ ಸುಮ್ಮ ಮಕ್ಕಂದಿದ್ಯಾ.
ಬೆಳಗ್ಗೆ ಎದ್ದು ಬರ್ದಾಕತ್ ಬಿಡು ಅಂತ ಮಕ್ಕಂದೆ ಕಣಮ್ಮ. ಆದ್ರೆ ಬೆಳಗ್ಗೆ ಎದ್ದು ಲೇಟ್ ಆಗಿ ಎದ್ದೆ. ಇನ್ನೇನ್ ಬರ್ಕಂತ ಕುತ್ಕೊಳ್ಳಿ ಹೇಳು.
ಇನ್ನೇನ್ ಬರೀತಿ ಪಾಪ ನೀನು? ಬೆಳಗ್ಗೆ ಎದ್ದು ಹೊರಗ್ ಹೋಗಿ ತಿಕ್ಕ ಮಕ್ಕ ತೊಳ್ಕೊಳ್ಳೋದೇ ಆಕತ್ ನಿಂದು. ಇನ್ನೇನ್ ಬರ್ಕೊಂಡ್ ಕುತ್ಕೊಂತೀಯ ಹೇಳು?
ಮಂಜ, ಹಂಗಾರೆ ಇವಾಗ ಬರಕ್ಕಿಲ್ಲ ನೀನು?
ಇಲ್ಲ ಕಣ್ಲ ಪ್ರದಿ, ನಾನು ಇವತ್ತು ಬರಕ್ಕಿಲ್ಲ, ನೀನು ಹೋಗು. ಮೇಷ್ಟ್ರು ಏನಾರ ಇವತ್ತು ಬರೆಯಕ್ ಕೊಡ್ತಾರಲ್ಲ, ಇವನ್ ಬರೆಯಕ್ ಕೊಟ್ರು ಅಂತ ಬಂದು ಹೇಳು ಸಾಯಂಕಾಲ. ಆಮೇಲೆ ಇವತ್ತು ಮೇಷ್ಟ್ರು ಯಾಕೆ ಮಂಜು ಬಂದಿಲ್ಲ ಅಂತ ಕೇಳಿದ್ರೆ ಅವನಿಗೆ ಹುಷಾರಿಲ್ಲ ಸರ್ ಅಂತ ಹೇಳ್ಬಿಡು.
ಲೇ, ಬೇಡ ಕಣ್ಲ, ಹಂಗೆ ಅವನು ಹೇಳಕ್ ಹೋಗ್ಬೇಡ. ಅವ್ನು ಬರ್ತಾನ ಹೋಗ್ ಸ್ಕೂಲಿಗೆ. ನಾನ್ ಕಳ್ಸ್ಕೊಡ್ತೀನಿ ಹೋಗು.
ನಾನ್ ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ. ನೀ ಯಾಕಮ್ಮ ಬಲವಂತ ಮಾಡ್ತೀಯ? ನಾನು ಏನು ಬರ್ದಿಲ್ಲ ಅಂತ ಹೇಳಿದ್ರು ಹೋಗು ಅಂತೀಯ. ಆ ಮೇಷ್ಟ್ರ ಹತ್ರ ಹೋಗಿ ನಾನು ವಧೆ ತಿನ್ಬೇಕೇನ್ ನಿನಗೆ?
ಏ, ಆ ಮೇಷ್ಟ್ರೇನ್ ಬೈಯಕ್ಕಿಲ್ಲ, ನಡಿಲ. ನಾನ್ ಬಂದ್ ಹೇಳ್ ಬರ್ತೀನಿ, ನಡಿ.
ಬೇಡ. ನಾನು ಹೋಗಕ್ಕಿಲ್ಲ. ನೀನೇನ್ ಬಂದು ಹೇಳೋದು ಬೇಡ, ನಾನು ಹೋಗೋದು ಬೇಡ. ಇವತ್ತು ಒಂದಿನ ಸ್ಕೂಲ್ ಬಿಟ್ರೆ ಏನು ಆಗಲ್ಲ.
ಈಗ ನೋಡೀಗ, ತಗುದಾಡ್ ಬಿಟ್ಬಿಡ್ತು ನೋಡು. ಓ, 2 ದಿನದಿಂದ ಮನೆಗದಾನೆ ಹಬ್ಬ ಅಂತ ಹೇಳಿ 2 ದಿನ ರಜೆ ಕೊಟ್ಟಾರೆ, ಮತ್ತೆ ಇವತ್ತು ಸ್ಕೂಲ್ ಬಿಟ್ಟು ಮನೆ ಕುತ್ಕೊಂತಾರಂತೆ. ಓ, ಯಾಕೆ ಬೀದಿ ಸುತ್ತಕ್ಕೆ ಅಲ್ಲಿ ಇಲ್ಲಿ ಅಡ್ಡಾಡಕ್ಕೇನು? ನಡಿ ನಡಿ, ಬಿಟ್ಟು ಬರ್ತ ನಾನು ಹೇಳಿ. ಮೇಷ್ಟ್ರಿಗೆ ಹೇಳ್ತೀನಿ, ಹೊಡಿಬೇಡ ಕಣ್ರಿ, ಯೋನ ಇವತ್ತು ಬರ್ದುಲ್ಲ, ನಾಳೆ ಬರ್ಕೊಂಬಂದ್ ತೋರಿಸ್ತಾನೆ ಅಂತ ಹೇಳ್ ಬರ್ತೀನಿ, ನಡಿ.
ಇಲ್ಲ, ನಾನ್ ಹೋಗಕ್ಕಿಲ್ಲ.
ಈಗ ನೋಡೀಗ. ಅಯ್ಯಯ್ಯ, ಇದ್ ಯಾಕೆ ಅಮ್ಮಯ್ಯ ಆ ಹುಡುಗನ್ ಮೇಲೆ ಬೆಳಗ್ಗೆ ಹಂಗ್ ರೇಗ್ತಾ ಇದೀಯ? ರೇಗದಲ್ಲಿ ಇವ್ನ ಹಾಕ್ಯಂಡ್ ಬಡಿಬೇಕು ನೋಡಿ. ಬೆಳಗ್ಗೆಯಿಂದ ಸ್ಕೂಲ್ಗೆ ಹೋಗಕ್ಕಿಲ್ಲ ನಾನು ಇವತ್ತು, ಮನೆಗೆ ಇರ್ತೀನಿ, ಹೋದ್ರೆ ಸ್ಕೂಲಿಗೆ ಮೇಷ್ಟ್ರು ಹೊಡಿತಾರೆ ಅಂತಂದು ಕಿಸ್ಕೊಂಡ್ ಕುತ್ಕೊಂಡ್ ನಾನು. ಯಾಕಂತೆ ಮೇಷ್ಟ್ರು ಯಾಕೆ ಹೊಡಿತಾರಂತ ಅವನ್ನ? ಅವನು ಅದೇನೋ ಬರೆಯಕ್ ಕೊಟ್ಟಿದ್ರಂತೆ. 2 ದಿನ ರಜೆ ಕೊಟ್ಟಿದ್ರಲ್ಲ ಹಬ್ಬಕ್ಕೆ, ಬರೆಯಕ್ ಜಾಸ್ತಿ ಕೊಟ್ಟಿದ್ರಂತೆ. ಇವ್ನು ಏನು ಬರ್ಕಂದುಲ್ಲಂತೆ. ಅದಕ್ಕೆ ನಾನು ಹೋಗಕ್ಕಿಲ್ಲ, ಮೇಷ್ಟ್ರು ಕೇಳ್ತಾರೆ ಏನ್ ಬರ್ದುಲ್ಲ ಅಂತ ಹೇಳಿ ಹೊಡಿತಾರೆ ನನ್ನ ಅಂತ ಹೇಳಿ ಹತ್ಕೊಂಡ್ ಕುತ್ಕೊಂಡ್ ನಾನು. ಅಯ್ಯಯ್ಯ ಆಟೆಯ, ಅದಕ್ಕೆ ಯಾಕಂಗ್ ರೇಗ್ತೀಯ? ಈ ಕಡೆ ಬಾ ಒಂದೀಟ್, ನಾನ್ ಕೇಳ್ತೀನಿ ಅದೇನಂತ. ಪಾಪಣ್ಣ, ಹೌದೇನ್ಲ? ಮೇಷ್ಟ್ರು ಬರೆಯಕ್ ಕೊಟ್ಟದ್ದನ್ನ ಬರ್ದುಲ್ವೇನು?
ಇಲ್ಲ ಕಣಜ್ಜಿ, ಬರ್ದಿಲ್ಲ. ಅದಕ್ಕೆ ಇವತ್ತು ಒಂದಿನ ಮನೆಗೆ ಇರ್ತೀನಿ ಕಣಜ್ಜಿ. ನಾಳೆ ಹೋಗ್ತೀನಿ, ಇವತ್ತು ಒಂದಿನ ಹೋಗಕ್ಕಿಲ್ಲ ಕಣಜ್ಜಿ.
ಹಂಗಲ್ ಕಣ್ ಮಗನೇ, 2 ದಿವ್ಸನೂ ರಜೆ ಕೊಟ್ಟರೆ ಸ್ಕೂಲ್ನ, 2 ದಿವ್ಸನೂ ಮನೆಗದಿಯಾ? ಇವತ್ ನೋಡಿದ್ರೆ ಸ್ಕೂಲಪ್ಪ, ಇವತ್ತು ಮನೆಗಿದ್ರೆ ಹೆಂಗಪ್ಪ? ಮೇಷ್ಟ್ರು ಏನು ಮಾಡಕ್ಕಿಲ್ಲ. ಅವ್ರಿಗೂ ಗೊತ್ತಿರ್ತದೆ. ಶಿವರಾತ್ರಿ ಹಬ್ಬ ಜಾಗರಣೆ ಅಲ್ಲಿ ಇಲ್ಲಿ ಹೋಗಿರ್ತಾವ ಮಕ್ಳುಗಳು, ಬರ್ದಿರಕ್ಕಿಲ್ಲ ಅಂತ ಅವ್ರಿಗೂ ಗೊತ್ತಿರ್ತದ ಮಗನೇ. ಅವ್ರೇನು ಬೈಯಕ್ಕಿಲ್ಲ, ಅವ್ರೇನು ಕೇಳಕ್ಕಿಲ್ಲ. ಹೋಗ್ ಹೋಗ್, ಸ್ಕೂಲ್ನ ಹಂಗ್ ಬಿಡಬಾರ್ದಪ್ಪ.
ಇಲ್ಲ, ನಾನಿವತ್ತು ಒಂದಿನ ಸ್ಕೂಲಿಗೆ ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ.
ಪಾಪಣ್ಣ, ಹಂಗ ಹಠ ಮಾಡಬಾರ್ದು. ಹಂಗೆ ಶಾಲೆ ಎಲ್ಲ ಬಿಡಬಾರ್ದಪ್ಪ. ಓದಿ ಒಳ್ಳೆ ವಿದ್ಯಾವಂತ ಬುದ್ಧಿವಂತ ಆಗ್ಬೇಕು. ಹಿಂಗ್ ಶಾಲೆ ಬಿಟ್ಟು ಕುತ್ಕಂದ್ರೆ ಅಕ್ಷರಗಾನ ಕಲಿಯಕ್ಕಾಗ್ತೈತೆ? ಹಿಂಗೆಲ್ಲ ಶಾಲೆ ಬಿಟ್ಟು ಮನೆಗಿರ್ಬಾರ್ದು ಮಕ್ಳು ಓದೋ ವಯಸ್ಸಿನಾಗೆ. ನಡಿ ನಡಿ, ಏನು ಆಗಕ್ಕಿಲ್ಲ, ಮೇಷ್ಟ್ರು ಏನು ಮಾಡಕ್ಕಿಲ್ಲ, ನಾನೇ ಹೇಳಿ ಬಿಟ್ಟು ಬರ್ತೀನಿ ನಡಿ.
ಇಲ್ಲ, ಆ ಮೇಷ್ಟ್ರು ನೀನೇನೋ ಬಂದು ಹೇಳಿ ಹೋಗ್ತೀಯ. ಆಮೇಲೆ ನೀನು ಹೋದ್ಮೇಲೆ, ಓ, ಇವನು ಬರಿದಲೆ ಇವ್ರ ಅಜ್ಜಿ ಕರ್ಕೊಂಬಂದಾನೆ ಹೇಳಕ್ಕೆ ಅಂತ ಹೇಳಿ ಹೊಡಿತಾರೆ ಕಣಜ್ಜಿ. ಬೇಕಾದ್ರೆ ಪ್ರದೀಪನ್ ಕೇಳಿ ಹೆಂಗ್ ಹೊಡಿತಾರೆ ಅಂತ ಹೇಳಿ. ಅಲ್ವೇನ ಪ್ರದೀಪ, ನೀನೇ ಹೇಳು ನಮ್ಮ ಅಜ್ಜಿಗೆ ಒಂದೀಟ, ಮೇಷ್ಟ್ರು ಹೆಂಗ್ ಹೊಡಿತಾರೆ ಅಂತ ಹೇಳಿ.
ಹ್ಞೂ ಕಣಜ್ಜಿ, ಮೇಷ್ಟ್ರು ಏನ್ ಹೇಳಿರ್ತಾರ ಅದನ್ನ ಬರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಆಟೆಯ ಹೆಂಗ್ ಹೊಡಿತಾರ ಗೊತ್ತಾ? ಮೊನ್ನೆ ರಂಗನು ಆಟೆಯ ಹಿಂಗೆ ಬರ್ಕೊಂಬಂದಿರ್ಲಿಲ್ಲ, ಹಂಗೆ ರೂಲ್ ದೊಣ್ಣೆ ತಗೊಂಡ್ ಹಂಗ ರಮ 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 ಬಾರ್ಸ್ಬಿಟ್ರು ಕಣಜ್ಜಿ.
ನೋಡಲ್ಲಿ, ಕೇಳ್ದ್ಯಾ ಹೆಂಗ್ ಹೊಡಿತಾರೆ ಮೇಷ್ಟ್ರು ಅಂತ ಹೇಳಿ. ಮತ್ತೆ ಸ್ಕೂಲ್ಗೆ ಹೋಗು ಅಂತ ಹೇಳ್ತೀಯ.
ಲೇ ಪಾಪ, ಮೇಷ್ಟ್ರು ಹೊಡಿತಾರೆ ಬೈತಾರೆ ಅಂತ ಹೇಳಿ ಶಾಲೆ ಬಿಟ್ಟು ಮನೆ ಕುತ್ಕೊಳಕ್ಕಾದೀತೆ? ಯೋಸ್ ದಿನ ಅಂತ ಹಿಂಗ್ ಶಾಲೆ ಬಿಟ್ಟು ಮನೆ ಕುತ್ಕೊಂತೀಯ, ಮೇಷ್ಟ್ರು ಹೊಡಿತಾರೆ ಅಂತ ಹೇಳಿ?
ಇವತ್ತು ಒಂದಿನ ಕಣಜ್ಜಿ, ಮೇಷ್ಟ್ರು ನಿನ್ನೆ ಕೊಟ್ಟಿರೋ ಹೋಮ್ವರ್ಕ್ನೆಲ್ಲ ಇವತ್ತಷ್ಟೇ ಕೇಳ್ತಾರೆ. ಆಮೇಲೆ ಮತ್ತೆ ನಾಳೆ ಅವ್ರು ಕೇಳಕ್ಕಿಲ್ಲ. ಅದಕ್ಕೆ ಇವತ್ತು ಒಂದಿನ ಮನೆಗಿದ್ದು ನಾಳೆ ಹೋಗ್ತೀನಿ ಕಣಜ್ಜಿ.
ಲೇ ಪಾಪ, ಇವತ್ತೊಂದಿನ, ಆಮೇಲೆ ಇವತ್ತು ಬಿಟ್ಟಿದ್ದೆ ನಾಳೆ ಕೇಳ್ತಾರೆ, ಮತ್ ನಾಳೆ ಒಂದಿನ ನಾಳೆ ಬಿಟ್ಟಿದ್ದೆ ನಾಡ್ದು ಕೇಳ್ತಾರೆ ಅಂತ ಬರೀ ಹಿಂಗೆ ಆಕತೆ. ನಿನಗ್ ಗೊತ್ತೇನು ಮೇಷ್ಟ್ರು ಹೊಡಿತಾರ ಬಡಿತಾರ ಇಲ್ಲ ಅಂತಂದು? ಸಾಲಿಗೆ ಹೋದ್ಮೇಲೆ ಗೊತ್ತಾಗೋದು ಅವ್ರೇನ್ ಕೇಳ್ತಾರ ಇಲ್ಲೋ ಅನ್ನೋದು. ಈಗ್ಲೇ ನೀನೇ ಎಲ್ಲ ಹೇಳ್ಬಿಡು, ಮೇಷ್ಟ್ರು ಸ್ಕೂಲ್ಗೆ ಹೋದ ತಕ್ಷಣ ಹೊಡಿತಾರೆ ಅಂತ ಹೇಳ್ಬಿಟ್ಟು. ನಡಿಲ್ಲ, ಏನು ಆಗಕ್ಕಿಲ್ಲ, ನಾನು ಮೇಷ್ಟ್ರಿಗೆ ಹೇಳ್ ಬರ್ತೀನಿ ನಡಿ.
ಅಜ್ಜಿ, ನಾನು ಇವತ್ತು ಹೋಗಕ್ಕಿಲ್ಲ ಕಣಜ್ಜಿ. ಅಜ್ಜಿ, ಇವತ್ತು ಒಂದಿನ ಬಿಡಜ್ಜಿ, ನಾಳೆ ಹೋಗ್ತೀನಿ.
ಪಾಪಣ್ಣ, ಹಂಗಲ್ ಕಣಪ್ಪ, ನೀ ಅಜ್ಜಿ ಮಾತು ಕೇಳಕ್ಕಿಲ್ವೇನು? ಹಾ, ನನ್ನ ಬಂಗಾರ ಅಲ್ವೇ ನೀನು? ಹಿಂಗೆಲ್ಲ ಶಾಲೆ ಬಿಟ್ಟು ಕುತ್ಕೊಂಬಾರ್ದಪ್ಪೋ ಮನೆಗೆ. ಆ ನೀನು ದೊಡ್ಡ ಅಕ್ಕಿಯ, ಹಿಂಗೆ ಶಾಲೆ ಬಿಟ್ಟು ಮನೆ ಕುತ್ಕೊಂಡ್ರಿ. ಆ ನೀನು ಜಾಣ ಆಗ್ಬೇಕು, ವಿದ್ಯಾವಂತ ಬುದ್ಧಿವಂತ ಆಗ್ಬೇಕು. ಆ ನೀನು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ತಗೊಂಡು ದೊಡ್ಡ ಮನುಷ್ಯ ಆಗೋದು ಬ್ಯಾಡ್ವಿ? ಆ ಅದಕ್ಕೆ ಹಿಂಗೆ ನೀನು ಈಗ್ಲಿಂದನೇ ಎಲ್ಲ ರೂಢಿ ಮಾಡ್ಕೋಬೇಕು. ಮೇಷ್ಟ್ರು ಹೊಡಿತಾರೆ ಬೈತಾರೆ ಅಂತಂದು ಹಿಂಗೆ ಅದ್ರಕಂದು ಹಿಂಗೆ ಮನೆ ಕುತ್ಕೊಂಡ್ರೆ ಹೆಂಗಪ್ಪ ಬಂಗಾರಿ? ಆ ಹಿಂಗೆಲ್ಲ ಮಾಡಬಾರ್ದಪ್ಪ ನೀನು. ಆ ಜಾಣ ಆಗ್ಬೇಕು, ಹಿಂಗೆಲ್ಲ ಶಾಲೆ ಬಿಡಬಾರ್ದು. ನಡಿ ನಡಿ, ಆ ಮೇಷ್ಟ್ರು ಏನು ಮಾಡಕ್ಕಿಲ್ಲ. ನಾನು ಅವ್ರಿಗೆ ಹೇಳಿ ಬರ್ತೀನಿ. ಹಾಂ, ಅವ್ರಿಗೆ ಹೇಳ್ತೀನಿ, ನನ್ನ ಬಂಗಾರಿಗೆ ಹೊಡಿಬೇಡ್ರಿ. ಹ್ಞೂ, ಅದು ಏನ ನಿದ್ದು ಬಂದ್ಬಿಟ್ಟತಂತ ಮಕ್ಕಂಬಿಡ್ತು ಬರಿಲಿಲ್ದಂಗೆ. ಇನ್ನೊಂದಿನ ಬರ್ ತೋರಿಸ್ತಾನೆ ಮೇಷ್ಟ್ರೆ, ಹೊಡಿಬೇಡ್ರಿ ಅಂತ ನಾನು ಹೇಳಿ ಬರ್ತೀನಿ ಬಿಡಪ್ಪ. ಹಾಂ.
ನೀನು ಹೋದ್ಮೇಲೆ ಆಮೇಕಿಂದ ನಿಮ್ಮ ಅಜ್ಜಿ ಕರ್ಕೊಂಬಂದಿಯಲ್ಲ ಅಂತ ಹೊಡೆದ್ರೆ ಅವಾಗ ಏನ್ ಮಾಡ್ಲಿ?
ಏ, ಹಂಗೇನು ಹೊಡ್ಯಾಕಿಲ್ಲ ಅವರು. ಹ್ಞೂ, ನಾನು ಹೇಳಿದ್ಮೇಲೆ ಹೆಂಗ್ ಹೊಡಿತಾರ ಅವರು? ಹಂಗೇನಾರ ನಾನು ಹೇಳಿದ್ಮೇಲೆ ನಿನ್ ಮೇಲೆ ಏನಾರ ಕೈ ಮಾಡಿದ್ರೆ ಆ ಮೇಷ್ಟ್ರಿಗೆ ಏನೂ ಇಲ್ಲ, ಅವ್ರ ಗ್ರಾಚಾರ ಬಿಡಿಸ್ಬಿಡ್ತೀನಿ ಆಟಯ್ಯ.
ಆದ್ರೂ ಅಜ್ಜಿ, ಇವತ್ತೊಂದಿನ ಇದ್ದು ನಾಳೆ ಹೋಗ್ತಿದ್ದೆ.
ಬ್ಯಾಡ್ ಕಣಪ್ಪ, ಒಂದಿನ ಒಂದಿನ ಅಂತೇಳಿ ಹಂಗೆ ಓಸ್ದಿನ ಅಂತ ಸ್ಕೂಲ್ ಬಿಡ್ತೀಯಪ್ಪ. ಈಗಲ್ಲ 2 ದಿನ ಸ್ಕೂಲ್ ರಜಾ ಕೊಟ್ಟು ತಾನೆ. ಈಗ ಮತ್ತು ಸ್ಕೂಲ್ ಬಿಟ್ರೆ ಹೆಂಗಪ್ಪ? ಏನೂ ಆಗಕ್ಕಿಲ್ಲ. ಹ್ಞೂ, ಹೋಗಿ ಬಂದ್ಬಿಡು, ಸಾಯಂಕಾಲ ಬಂದ್ಬಿಡ್ತೀಯಲ್ಲ ಬೇಗ. ಆಮೇಲೆ ಬಂದ್ಮೇಲೆ ಏನು ಬರೆಯಕ್ಕೆ ಕೊಟ್ಟಿರ್ತಾರ ಅಂತ ಬರ್ಕಂಡು ಆಮೇಲೆ ಆಟ ಆಡಕ್ಕೆ ಹೋಗೋದಪ್ಪ. ಹಾಂ.
ಹ್ಞೂ, ಸರಿ ಆತು, ಹೋಗ್ತೀನಿ.
ಹ್ಞೂ, ನನ್ನ ಬಂಗಾರ ನೀನು, ಜಾಣ ನನ್ನ ಮೊಮ್ಮಗ.
ಲೋ ಮಂಜ, ಈಗಲೇ ಒತ್ತಾಗೈತೆ, ನಾನು ಹೋಗ್ತೀನಿ. ನೀನ್ ಹಂಗಾದ್ರೆ ನಿಮ್ಮ ಅಜ್ಜಿ ಜೊತೆ ಬರ್ತೀಯನ? ನಿಧಾನಕ್ಕೆ ಬಾ.
ಹ್ಞೂ ಕಣ್ಲ ಪ್ರದಿ, ನೀನು ಹೋಗು, ನಾನು ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಿ ಆಮೇಲೆ.
ಹ್ಞೂ ಸರಿ ಕಣ್ಲ, ಸ್ಕೂಲಾಗ ಸಿಗೋಣ ಬಾ.
ಹ್ಞೂ, ಹೋಗ್ ಮಗನೇ, ಹೋಗಿ ಬೇಗ ಬೇಗ ಕೈ ಕಾಲು ಮಕ ತಕ್ಕೊಂಡು ಯೂನಿಫಾರಮ್ ಬಟ್ಟೆ ಹಾಕ್ಕೊಂಡು ಬೇಗ ಬೇಗ ರೆಡಿಯಾಗಿ ಹೋಗಪ್ಪ. ಹ್ಞೂ, ನಿಮ್ಮ ಅಮ್ಮಯ್ಯ ಬಿಸಿ ಬಿಸಿ ಉಣ್ಣಕ್ಕೆ ಮಾಡಿದಾಳೆ. ಹ್ಞೂ, ಒಂದು ಸ್ವಲ್ಪ ಏನಾರ ಒಂದಿಟ್ಟು ಉಂಡ್ಬಿಟ್ಟು ಹ್ಞೂ ಹಂಗೆ ಹೊಂಟ್ ಬಿಡೋಣ. ಹ್ಞೂ, ನಡಿ ನಡಿ.
ಹ್ಞೂ ಸರಿ ಕಣಜ್ಜಿ, ಆತು. ನಿಮ್ಮ ಮೇಷ್ಟ್ರಿಗೆ ಹೇಳ್ ಬರ್ಬೇಕು, ಮತ್ತ ಹಂಗೆ ಸ್ಕೂಲ್ ತಾವ್ ಬಿಟ್ಟು ಬಂದೀಯ.
ಇಲ್ಲ ಕಣಪ್ಪ, ಹಂಗೇನು ಮಾಡಕ್ಕಿಲ್ಲ. ಹ್ಞೂ, ಮೇಷ್ಟ್ರು ತಾವ ಹೇಳ್ಬಿಟ್ಟೇ ಬರ್ತೀನಿ ಆತಾ? ಹ್ಞೂ, ನಡಿ ನಡಿ.
ಹ್ಞೂ ಸರಿ ಕಣಜ್ಜಿ, ನೀನೇನು.
ಹೇಳ್ತೀಯ ಅಂತ ಹೋಗ್ತಿದ್ದೀನಿ ಆಟೆ.
ಹ್ಞೂ, ಸರಿ ಕಣಪ್ಪ, ನನ್ನ ಬಂಗಾರ ನೀನು. ನಾನು ಹೇಳ್ದಂಗೆ ಕೇಳ್ತತ್ ನನ್ನ ಮೊಮ್ಮಗ. ಹ್ಞೂ, ನಡಿಯಪ್ಪ ಬಂಗಾರಿ.
ಓ, ಇವನಿಗೆ ಇವ್ರ ಅಜ್ಜಿ ಬಂದ್ ಪಾಠ ಹೇಳಿದ್ರೆ ನಾ ಬುದ್ಧಿ ಬರೋದು. ಈ ಅಮ್ಮಯ್ಯ ಹೇಳಿದ್ರೆ ಕೇಳಕ್ಕಿಲ್ಲ.
ಯಾರು ಹೇಳಿದ್ರು ಕೇಳ್ತಾನೆ ಕಣೆ, ಆದ್ರೆ ಹೇಳೋ ರೀತಿ ಹೆಂಗಿರುತ್ತೆ ಅನ್ನೋದು ಮುಖ್ಯವಾಕತಿ. ಹಿಂಗ್ ನೀನ್ ಕಿರುಚ್ಕೊಂತ ಹೊರ್ಚ್ಕೊಂತ ಅವನಿಗೆ ಸಿಟ್ಟು ಮಾಡ್ಕೊಂಡ್ ಹೇಳಿದ್ರೆ ಮಕ್ಳುಗಳು ಕೇಳ್ತವೆ. ಒಂದಿಟ್ಟು ಪ್ರೀತಿ, ಸಮಾಧಾನ, ಶಾಂತಿಯಿಂದ ಹಿಂಗಲ್ಲ ಹಂಗಂತ ಹೇಳಿದ್ರೆ ಮಕ್ಳು ಕೇಳ್ತವೆ. ನೀವ್ ಹಿಂಗೆ ಅರ್ಚಾಡ್ಕೊಂಡ್ ದಬಾಯಿಸಿದ್ರೆ ಅವು ಪಾಪ ಏನ್ ಮಾಡ್ತವೆ? ಅವು ಅರ್ಧಕ್ಕೆ ಅಲ್ಲಿ ಎದ್ರಕಂಡು ಹೇಳೋದನ್ನು ಹೇಳೋದಿಲ್ಲ, ಅವು ಇನ್ನೋಟ್ ಆಟ ಮಾಡ್ತವೆ.
ಹ್ಞೂ, ಯೋನ, ನಮ್ಗೆ ಹೇಳಕ್ ಬರೋದೇ ಹಿಂಗೆ. ನಿನ್ ತರ ಎಲ್ಲ ನಿಂಗೆ ಸಮಾಧಾನ ಗಿಮಾಧಾನ ಮಾಡಕ್ ಬರಲ್ಲ. ನಾ ಮಾತಾಡೋದೇ ಹಿಂಗೆ. ಈಗ ಯೋನ್ ಬಿಡು, ಈಗ ಶಾಲೆಗೆ ಹೋಗಕ್ ಒಪ್ಕೊಂಡನಲ್ಲ. ಹ್ಞೂ, ನಡಿಲ.
ಪಾಪಣ್ಣ, ಹೋಗಪ್ಪ ಬೇಗ. ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ಶಾಲೆಗಳಿಗೆ ಜಾಸ್ತಿ ಬರೆಯಕ್ ಕೊಟ್ಟಿರ್ತಾರೆ ಮೇಷ್ಟ್ರುಗಳು. ಹಿಂಗೆ ಹಬ್ಬಗಳು ಹರಿದಿನಗಳು ಇದ್ದಾಗ ಮಕ್ಕಳು ಅದ್ರ ಬಗ್ಗೆ ಗಮನನೇ ವಹಿಸಿರಲ್ಲ, ಪಾಪ ಬರ್ದಿರಲ್ಲ. ಹಿಂಗೆ ಬರ್ದಿಲ್ಲ, ನಾವು ಸ್ಕೂಲ್ಗೆ ಹೋಗಲ್ಲ ಅಂತ ಅಳ್ಕೊಂಡು ಕೂತ್ಕೊಂಡ್ಬಿಡ್ತಾವೆ. ಹಿಂಗೆ ನಿಮ್ಮ ಮನೆಯಲ್ಲಿ ಹುಡುಗರುಗಳು ಹಿಂಗೆ ಬರ್ದಿಲ್ಲ, ಮೇಷ್ಟ್ರು ಹೊಡಿತಾರೆ ಶಾಲೆಗೆ ಹೋದ್ರೆ ಅಂತೇಳಿ ಅಳ್ಕೊಂತ ಕೂತ್ಕೊಂಡಿದ್ರೆ, ಹಂಗೆ ಏನಾರ ಇದ್ರೆ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.